Prabhu Chauhan ಪುತ್ರನ ವಿರುದ್ಧ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಂತ್ರಸ್ತೆ ದೂರು ಆಧರಿಸಿ ಬೀದರ್ ಪೊಲೀಸರಿಂದ ತನಿಖೆ ಚುರುಕುಗೊಂಡಿದೆ. ಪ್ರಭು ಚೌಹಾಣ್ ಪುತ್ರ ಪ್ರತೀಕ್ ವಿರುದ್ಧ ಅತ್ಯಾಚಾರ ಪ್ರಕರಣ ಸಂತ್ರಸ್ತೆ ದೂರು ಕೊಟ್ಟಿದ್ರು. ಆ ದೂರಿನ ಆಧಾರದ ಮೇರೆಗೆ ಇದೀಗ ಪೊಲೀಸರಿಂದ ತನಿಖೆ ಚುರುಕುಗೊಂಡಿದೆ. ಬೆಂಗಳೂರಿನ ಹೋಟೆಲ್ನಲ್ಲಿ ಪೊಲೀಸರಿಂದ ಸ್ಥಳ ಮಹಜರು. ದೈಹಿಕ ಸಂಪರ್ಕ ನಡೆಸಿದ್ದಾಗಿ ಸಂತ್ರಸ್ತ ಯುವತಿ ಪ್ರತೀಕ್ ವಿರುದ್ಧ ಆರೋಪಿಸಿದ್ಲು. ನಿಶ್ಚಿತಾರ್ಥಕ್ಕೂ ಮೊದಲೇ ಇಬ್ರು ಕೂಡ ಬೆಂಗಳೂರಿಗೆ ಬಂದಿದ್ರಂತೆ. ಆ ಸಂದರ್ಭದಲ್ಲಿ ಆದಂತಹ ದೌರ್ಜನ್ಯ ಅಂತ ಹೇಳಿ ಆಕೆ ಆರೋಪಿಸಿದ್ದಾಳೆ. 2023 ಅಕ್ಟೋಬರ್ನಲ್ಲಿ 3 ದಿನ ಹೋಟೆಲ್ನಲ್ಲೇ ಉಳ್ಕೊಂಡಿದ್ರು. ಸಂತ್ರಸ್ತೆಯೇ ಹೋಟೆಲ್ ರೂಮನ್ನ ಬುಕ್ ಮಾಡಿರುವ ಮಾಹಿತಿ ಕೂಡ ಸಿಕ್ಕಿದೆ. ಮೇಕ್ my trip ಮೂಲಕ ರೂಮನ್ನ ಬುಕ್ ಮಾಡಿದ್ದ ಸಂತ್ರಸ್ತೆ ಇಬ್ಬರು ಕೂಡ ಹೋಟೆಲ್ನಲ್ಲಿ ವಾಸ್ತವ್ಯ ಹೂಡಿದ್ರು. ಆ ಹೋಟೆಲ್ನಲ್ಲಿ ಸ್ಥಳ ಮಹಜರು ಕೂಡ ನಡೆದಿದೆ. ಮಹಾರಾಷ್ಟ್ರಕ್ಕೂ ಕೂಡ ತೆರಳಿ ಸ್ಥಳ ಮಹಜರನ್ನ ಪೊಲೀಸರು ತನಿಖೆಯ ಭಾಗವಾಗಿ ಮಾಡಿದ್ದಾರೆ. ಬೀದರ್ ಮಹಿಳಾ ಠಾಣೆ ಸಿಪಿಐ ರಾಮಪ್ಪ ಅವರ ನೇತೃತ್ವದಲ್ಲಿ ಮಹಜರು ನಡೆದಿದೆ. ಪ್ರಭು ಚೌಹಾಣ್ ಅವರ ಪುತ್ರ ಪ್ರತೀಕ್ ವಿರುದ್ಧ ಅತ್ಯಾಚಾರ ಆರೋಪವನ್ನ ಮಾಡಲಾಗಿತ್ತು. ಯುವತಿ ಈ ರೀತಿಯಾಗಿ ಲೈಂಗಿಕ ದೌರ್ಜನ್ಯವನ್ನ ಎಸಗಿದ್ದಾರೆ ಅಂತ ಹೇಳಿ ಆರೋಪಿಸಿದ್ಲು. ದೂರನ್ನ ಸಹ ಕೊಟ್ಟಿದ್ಲು. ಯಾವ ರೀತಿಯಾಗಿ ಪ್ರತೀಕಿಂದ ಅನ್ಯಾಯಕ್ಕೆ ಒಳಗಾಗಿದ್ದೀನಿ ಎಂಬುದರ ಬಗ್ಗೆ ಆಕೆ ವಿವರವಾಗಿ ಮಾಹಿತಿಯನ್ನ ಪೊಲೀಸರಿಗೆ ಕೊಟ್ಟಿದ್ಲು. ಇನ್ನು ದೂರನ್ನ ದಾಖಲಿಸಿಕೊಂಡಂತಹ ಪೊಲೀಸರು ಕೂಡ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಸ್ಥಳ ಮಹಜರೆಲ್ಲ ಕೂಡ ಆಗಿದೆ. ಯಾವಾಗ ಕರೆದುಕೊಂಡು ಹೋಗ್ಲಾಯಿತು, ಏನ್ ಆಯಿತು, ಅಂದಿನ ದಿನದ ಸಂಪೂರ್ಣ ಘಟನೆಯ ವಿವರಣೆಯನ್ನ ಕೂಡ ಆ ಯುವತಿ ಕೊಟ್ಟಿದ್ದಾಳೆ. ಎಫ್ಐಆರ್ ಆಗಿದೆ. ಆದ್ರೆ ಈ ನಡುವೆ ಪೊಲೀಸರ ವಿರುದ್ಧವೇ ಒಂದಷ್ಟು ಆರೋಪಗಳನ್ನ ಆಕೆ ಮಾಡ್ತಿದ್ದಾಳೆ.
7 दिन हो गए कंप्लेन करके, वो अभी तक अरेस्ट नहीं हुए हैं। और क्या लातूर का पंचनामा हो गया, शिरडी का पंचनामा हो गया और अभी बेंगलोर का भी पंचनामा हो गया है, तो अभी तक उनको अरेस्ट तक नहीं किया है। और उल्टा वो हम लोगों को ही धमकी दे रहे हैं। उन्होंने तो पहले ही धमकी दिया था, प्रभु चौहान और उनके बेटे प्रतीक चौहान,
कौन है वो जो धमकी दे रहे हैं? किसके किस लिए आपको धमकी दे रहे हैं? क्या क्या पूरा बताइए, क्लियर बताइए।
कि अगर मैंने FIR किया तो वो मेरे फैमिली पे झूठे केसेस लगाएंगे।
क्या किसके ऊपर क्या केसेस लगा रहे, क्या क्या प्रॉब्लम के लिए?
और वो ऐसा हुआ कि मेरी जब मम्मी गई थी कंप्लेन देने, जब मेरे मम्मी पे मारपीट हुई थी और प्रभु चौहान जी ने मेरे मम्मी को जब मारपीट की थी उनके घर पे, तो तब मेरी मम्मी ने जब कंप्लेन देने गई तो पुलिस स्टेशन में ले ही नहीं रहे, उल्टा हम पे ही केस कर दिए। और उनका वीडियो भी है मेरे मम्मी को।
वो ये कब हुआ मैडम? वो आपने वो
मैं FIR करने से पहले हुआ, उसके पहले भी हमने ट्राई किया था कंप्लेन करने का, लेकिन उन्होंने कंप्लेन नहीं लिया। जब मैंने FIR फाड़ा मेरे केस का, तो उन्होंने हमको धमकी में, उन्होंने उल्टा हम पे ही मुझे न्याय देने के बजाय उन्होंने हम पे ही, गवर्नमेंट ने हम पे ही केस कर दिया कि हम पे FIR दिया पुलिसों ने।
कौन कौन पुलिस ने आपका?
अब और हम पुलिस के पास जा भी रहे कि हमारा FIR लो, मेरी मम्मी जाके पुलिस स्टेशन में बैठ के आई है 4-4 घंटे, तो मेरे मम्मी का नहीं ले रहे। तो ये ऐसा ही न्याय दे रहेगा। एक तो उनको अरेस्ट नहीं कर रहे और कुछ भी नहीं हुआ है अभी तक। 7-8 दिन हो गए मैंने FIR करके, उल्टा वो हम पे।
ಎಫ್ಐಆರ್ ಆಗಿ 5 ದಿನ ಕಳೆದರೂ ಪ್ರತೀಕ್ ಬಂಧನ ಆಗಿಲ್ಲ. ಸ್ಥಳ ಮಹಜರು ಮುಕ್ತಾಯದ ಬಳಿಕ ಸಂತ್ರಸ್ತೆ ಈಗ ಮಾಡ್ತಾ ಇರುವ ಆರೋಪ. ಈಗ ಪೊಲೀಸರು ನಮ್ಮ ಮೇಲೇನೆ ಉಲ್ಟಾ ಮಾತನಾಡ್ತಿದ್ದಾರೆ. ಈಗ ಆಲ್ರೆಡಿ 3-4 ಕಡೆ ಸ್ಥಳ ಮಹಜರ್ ಮುಗ್ದಿದೆ. ನಮ್ಮ ತಂದೆ ತಾಯಿ ವಿರುದ್ಧನೂ ಕೂಡ ಎಫ್ಐಆರ್ ಮಾಡಿದ್ದಾರೆ. ಅವರು ನಮ್ಮ ಮೇಲೆ ಹಲ್ಲೆ ಮಾಡಿರುವಂತ ವಿಡಿಯೋ ಇದೆ. ಹೀಗಿದ್ರು ಇದು ವಿಚಾರ ಏನು ಅಂತಾರೆ, ಪ್ರಭು ಚೌಹಾಣ್ ಅವರ ಮನೆಗೆ ನುಗ್ಗಿ ಕೆಲವರು ಗಲಾಟೆ ಮಾಡಿದ್ರು ಅನ್ನುವಂಥದ್ದು ವಿಚಾರವಾಗಿ ಆ ಎಫ್ಐಆರ್ ಕೂಡ ಈಗ ಆಗಿದೆ.
ಹೌದು,
ಹಾಗಾಗಿ ನಮ್ಮ ವಿರುದ್ಧನೇ ಈಗ ಪ್ರತ್ಯಾರೋಪ ಮಾಡ್ತಾ ಇದ್ದಾರೆ, ನಮ್ಮ ವಿರುದ್ಧವೇ ಎಫ್ಐಆರ್ ದಾಖಲಿಸ್ತಾ ಇದ್ದಾರೆ, ನಮಗ್ ನ್ಯಾಯ ಕೊಡಿಸಿ ಅಂತ ಸಿಎಂಗೆ ಸಂತ್ರಸ್ತೆ ಮನವಿ ಕೂಡ ಮಾಡ್ಕೊಂಡಿದ್ದಾರೆ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಶಿವಪ್ರಸಾದ್, ಗಮನಿಸ್ತಾ ಇದ್ದೀವಿ, ಒಂದು ಕಡೆ ಎಫ್ಐಆರ್ ಆಗಿ 5 ದಿನ ಆಗಿದೆ, ಇನ್ನೂ ಕೂಡ ಆರೋಪಿತ ವ್ಯಕ್ತಿಯನ್ನ ಬಂಧಿಸಿಲ್ಲ ಅಂತ ಹೇಳಿ ಸಂತ್ರಸ್ತೆ ತನ್ನ ಅಳಲನ್ನ ತೋಡ್ಕೊಳ್ತಾ ಇದ್ದಾಳೆ. ಅದರ ಜೊತೆ ಜೊತೆಗೆ ಪ್ರಭು ಚೌಹಾಣ್ ಅವರ ಪುತ್ರ ಮತ್ತು ಪೊಲೀಸರ ವಿರುದ್ಧವೇ ಒಂದಷ್ಟು ಗಂಭೀರ ಆರೋಪಗಳು ಕೇಳಿ ಬರ್ತಾ ಇದೆ. ಈ ಆರೋಪ ವಿಚಾರ ಇದೆಯಲ್ಲ, ಇದು ತನಿಖೆಯ ಭಾಗವಾಗಿ ಯಾವ ಹಂತಕ್ಕೆ ಈಗ ಬಂದು ನಿಂತಿದೆ ಅಂತ ಹೇಳಿ.
ಮಧುಶ್ರೀ, ಹಿಂದಿನಿಂದಲೂ ಕೂಡ ಅಂದ್ರೆ ಈಕೆ ಬೆಂಗಳೂರಿನ ಮಹಿಳಾ ಆಯೋಗಕ್ಕೆ ಬಂದೇನು ಕಂಪ್ಲೇಂಟ್ ಅನ್ನು ಕೊಡ್ತಾರೆ, ಆಯೋಗಕ್ಕೆ ನೀಡಿರ್ತಕ್ಕಂಥ ಕಂಪ್ಲೇಂಟ್ನಲ್ಲೂ ಕೂಡ ಪೊಲೀಸರ ವಿರುದ್ಧ ಗಂಭೀರವಾಗಿ ಆರೋಪವನ್ನು ಮಾಡಿರ್ತಕ್ಕಂಥದ್ದು. ಹಿಂದೆ 2023ರಿಂದಲೂ ಕೂಡ ನಾನು ಅವರ ಜೊತೆಗಿದ್ದೆ, ಈ ಹಿನ್ನೆಲೆಯಲ್ಲಿ ಅವರ ಪೋಷಕರಿಗೂ ಕೂಡ ನಾನು ಅವರೊಂದಿಗೆ ಓಡಾಡೋದು ಗೊತ್ತಿತ್ತು. ಅಂದ್ರೆ ಎಂಗೇಜ್ಮೆಂಟ್ಗೆ ಮುನ್ನವೂ ಕೂಡ ಅವರೊಂದಿಗೆ ಓಡಾಡ್ತಿದ್ದೆ, ಎಂಗೇಜ್ಮೆಂಟ್ ನಂತರವೂ ಕೂಡ ಅವರ ಜೊತೆಗೆ ಇದ್ದೆ. ಈ ಸಂದರ್ಭದಲ್ಲಿ ನನ್ನೊಂದಿಗೆ ಆತ ಲೈಂಗಿಕ ಸಂಪರ್ಕವನ್ನು ಬೆಳೆಸಿದ್ದ ಅಂತೇಳಿ ಆಕೆ ಗಂಭೀರವಾಗಿ ಆರೋಪವನ್ನು ಮಾಡಿರ್ತಕ್ಕಂಥದ್ದು. ಈ ಮದುವೆ ಆಗುವುದಾಗಿ ನಂಬಿಸಿ ಈ ರೀತಿಯೆಲ್ಲ ಹಿಂಸೆಯನ್ನು ಕೊಟ್ಟಿದ್ದಾರೆ ಅಂತೇಳಿ ಆಕೆ ತನ್ನ ದೂರಿನಲ್ಲೂ ಕೂಡ ಉಲ್ಲೇಖವನ್ನು ಮಾಡಿದ್ದಾಳೆ. ಆದರೆ ಆ ಬಳಿಕ ಆಕೆ ಕಂಪ್ಲೇಂಟ್ ಅನ್ನು ದಾಖಲಿಸಿದ್ರು ಕೂಡ ಪೊಲೀಸರು ಇದುವರೆಗೂ ಕೂಡ ಅವರ ವಿರುದ್ಧ ಕ್ರಮಕ್ಕೆ ಮುಂದಾಗಿಲ್ಲ. ಅಷ್ಟೇ ಅಲ್ಲದೆ ನಮ್ಮನ್ನೇ ದೂರ್ತಿದ್ದಾರೆ ಅಂತೇಳಿ ಆಕೆ ಪೊಲೀಸರ ವಿರುದ್ಧ ಆರೋಪವನ್ನು ಮಾಡ್ತಿರ್ತಕ್ಕಂಥದ್ದು. ಪ್ರಭು ಚೌಹಾಣ್, ಮಾಜಿ ಸಚಿವ ಪ್ರಭು ಚೌಹಾಣ್ ಹಾಗೂ ಅವರ ಪುತ್ರ ಪ್ರತೀಕ್ ಚೌಹಾಣ್ ಇಬ್ಬರು ಕೂಡ ಪ್ರಭಾವಿಗಳಾಗಿರೋದ್ರಿಂದ ಪೊಲೀಸರು ನಮಗೆ ಸಹಕಾರವನ್ನು ಕೊಡ್ತಿಲ್ಲ. ಪೊಲೀಸರು ಎಫ್ಐಆರ್ ಅನ್ನು ದಾಖಲಿಸಿದ್ರು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಮಗೆ ಸಹಕಾರವನ್ನು ಕೊಡ್ತಿಲ್ಲ. ಇವರ ತನಿಖೆಯ ಮೇಲೆ ಯಾಕೆ ಗಂಭೀರವಾಗಿ ಆರೋಪವನ್ನು ಮಾಡ್ತಿರ್ತಕ್ಕಂಥದ್ದು ಮಧುಶ್ರೀ. ಅಂದ್ರೆ ತನಿಖೆಯನ್ನು ನಡೆಸಿದ್ದಾರೆ ಪೊಲೀಸರು.
ಓಕೆ,
ಈಗಾಗಲೇ ಮಹಾರಾಷ್ಟ್ರ ಸೇರಿದಂತೆ ಬೆಂಗಳೂರಿನ 5 ಕಡೆಗಳಲ್ಲಿ ಒಟ್ಟಾರೆಯಾಗಿ ಮಹಜರು ಪ್ರಕ್ರಿಯೆಯನ್ನು ಕೂಡ ಪೂರ್ಣಗೊಳಿಸಿರ್ತಕ್ಕಂಥದ್ದು. ಆದಾಗ್ಯೂ ಕೂಡ ಬೀದರ್ ಪೊಲೀಸರ ಮೇಲೆ ಆಕೆ ಗಂಭೀರವಾಗಿ ಆರೋಪವನ್ನು ಮಾಡ್ತಿರ್ತಕ್ಕಂಥದ್ದು ಮಧುಶ್ರೀ.
ಧನ್ಯವಾದ ಶಿವಪ್ರಸಾದ್ ತಮ್ಮ ಮಾಹಿತಿಗಾಗಿ.